ಯಾಕಂದ್ರೆ ನೀವೇನ್ ಸರ್ ನೀವೇ ಅಂತ ಅಷ್ಟು ನೀಟಾಗಿ ಬಹಳ ಪರ್ಫೆಕ್ಟ್ ಆಗಿ ತಂದಿದೀಯಾ. Thank you, thank you so much. ಯಾಕಂದ್ರೆ ಬೇರೆ ಬೇರೆ ಕಲಾವಿದ್ರ ಬಗ್ಗೆ ಹೇಳುವಾಗ ನಮ್ಗೆ ಖುಷಿ ಆಗುತ್ತೆ, ನಮ್ ಬಗ್ಗೆ ನಾವು ಕೇಳುವಾಗ ಒಂಥರ ಹೆಮ್ಮೆ ಅನ್ಸುತ್ತೆ.
ಮುತ್ತು
ಬಾಯ್ಲಿ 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 ಬಾಯ್ಲಿ. ಮುತ್ತು ಅಣ್ಣ ಬರೇ ಹಾಡ ಆಡ್ತಾನಂತ ಅಟ್ಟೆ ಕೇಳಿದ್ದೆ.
ಅಣ್ಣ ಬಿಜಾಪುರದಾಗ ಒಂದು ಬ್ರ್ಯಾಂಡ್ ಮಾಡ್ಯಾರ ಅಣ್ಣ, ಮೈಲಾರಿಗೆ ಅಟ್ಟೆ ಗೊತ್ತು, ಮೈಲಾರಿಗೆ ನನಗೆ.
ಬಾಯ್ಲಿ ಅದಲ್ಲ ಹೇಳಕ್ ಬಂದ ವಿಷಯ. ಈಗ ಆಕ್ಚುಲಿ ಮುತ್ತು ಹಳಿಯಾಳ್ ಅವರು ಒಬ್ಬ ಜಾನಪದ ಕಲಾವಿದ ಅನ್ನೋದು ಬಹುತೇಕ ಎಲ್ಲರಿಗೂ ಗೊತ್ತು. ಅವ್ರಲ್ಲಿ ಇನ್ನೊಬ್ಬ ಕಲಾವಿದ ಅದಾರ, is a very good talented and mimicry artist. ಒಳಗ ಒಬ್ಬ ಆತ್ಮ. ಬಾಯ್ಲಿ ಬಾಯ್ಲಿ, ನಾನು
ಈಗ ಗೊತ್ತಾಯ್ತು. ನಿಮ್ ಮಿಮಿಕ್ರಿ ಮಾಡ್ಯಾರಿ ಮೊನ್ನೆ ಸ್ಟೇಜ್.
ಅದೇ ಬೇಕಾಗಿತ್ತು ಈಗ ನನಗ. ಏ ಪೂಜಾ ಬಾಯ್ಲಿ, ವಿಶೇಷವಾಗಿ ಬಾ ತೃಪ್ತಿ. ವಿಶೇಷವಾಗಿ ಈಗ ಮೂರು ಮಂದಿ ಕಲಾವಿದರು ಮಿಮಿಕ್ರಿ ಮಾಡ್ತಾರೆ. ನಾನು ಪೂಜಾನ ಮೊನ್ನೆ ಲಾಸ್ಟ್ ಟೈಮ್ ಹೇಳಿದಳು. ಅಂಡ್ thank you ಪೂಜಾ, ನನಗ್ ಬಹಳ ಖುಷಿ ಆಯ್ತು. ಸೊ ನನ್ ಧ್ವನಿ ತತ್ತಿ, ಯಾಕಂದ್ರ ನೀನ್ ಫಸ್ಟ್ ಈಗ ಯಾರಂದ್ರೆ ಪರ್ಸು ಕೊಲ್ಲೂರ್ ಅವ್ರ ಧ್ವನಿ ತಗೊಂಡ್ ಬಂದ್ಬಿಡ್ಲಿ ಈಗ ಫಸ್ಟ್. ಓಕೆ, ಪರ್ಸು ಕೊಲ್ಲೂರ್ ಅವ್ರ ಧ್ವನಿ ತಗೊಂಡ್ ಬರೋಣ. ಎಷ್ಟು ಬಂದಿದ್ರಿ ಪರ್ಸು ಕೊಲ್ಲೂರ್ ಅವ್ರ ಅಭಿಮಾನಿಗಳ? ಹಾ, ಈಗ ಬರ್ಲಿ ಪಕ್ಕ, ಈಗ ತಗೊಂಡ್ ಬರ್ಬೇಕು. ಮುತ್ತು ಶುರು ಮಾಡು. ಪರ್ಸು ಕೊಲ್ಲೂರನ್ನ ವೇದಿಕೆಗೆ ಕರ್ಕೊಂಡು ಬಂದ್ರೆ ಹೆಂಗಾಗಿತ್ತು ಅಂತ ಆಗಿದ್ದಾಗಲ್ಲ ಇವತ್ತು. ಹಾ, ಏ ಸೂಪರ್, ಬರ್ಲಿ ಜೋರಾಗಿ ಚಪ್ಪಾಳೆಗಳು. ಏ ನಿಜವಾಗ್ಲು. ಈಗ ನಮ್ಮ ವರ್ತಮಾನ್ ಮಾಂದ್ರೆ ಅವ್ರ ಧ್ವನಿ ಬಹಳ ತುಂಬಾ ಸೊಗಸಾಗಿ ವರ್ತಮಾನ್ ಮಾಂದ್ರೆ, ಯಾಕಂದ್ರ ಈ ಭಾಗದೊಳಗ ದೊಡ್ಡ ಜಾನಪದ ಲೋಕದೊಳಗ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು, ಎಷ್ಟೋ ಮಂದಿ ಕಲಾವಿದರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥವ್ರು, ನಮ್ಮ ಮಾತಿನ ಗೆಳೆಯ ಖ್ಯಾತಿಯ ವರ್ತಮಾನ್ ಮಾಂದ್ರೆ ಅಣ್ಣವರ ಧ್ವನಿ ಬರ್ಲಿ.
ನಮ್ಮ ಉತ್ತರ ಕರ್ನಾಟಕದ ಜಾನಪದ ಅಭಿಮಾನಿಗಳ ಬಗ್ಗೆ ಹೇಳ್ಬೇಕಂದ್ರ ಯಾವಾಗ ಯಾರನ್ನ ಬೆಳೆಸ್ತಿರೋ, ಯಾವಾಗ ಯಾರನ್ನ ತೆಳಗಿಳಿಸ್ತಿರೋ, ಎಲ್ಲಾರನು ಹಿಡ್ಕೊಂಡು ಬಂದ ಇಡೀ ಉತ್ತರ ಕರ್ನಾಟಕ ತುಂಬಾ ಎಲ್ಲಾರನ್ನೂ ಪರಿಚಯ ಮಾಡಿಸ್ತಕ್ಕಂಥದೊಂದು ಕಲಾ ಸಿಂಚನ ಮೆಲೋಡಿಸ್ ತಂಡ ಐತಿಲ, ಎಲ್ಲಾರು ಹಿಡ್ಕೊಂತಂದ್ರ ರೂಪದ ಮಾಡ್ಲತ್ತಾರ ಇವ್ರು.
ಈಗ ಈಗ ನಂದಪ್ಪ
ಇವಾಗ ಗೋಪಾಲ್ ಸರ್ ಮಾಡ್ತಾರ ನೋಡಿ ಎಲ್ಲರೂ.
ಇಲ್ಲ, ವಿಶೇಷವಾಗಿ
ಮಾಡು.
ನಮ್ಮ ಹಿರೇಸಂಗಿ ಗ್ರಾಮದಲ್ಲಿ ಪೂಜಾರಿ ಈ ಕಡೆ ಅವರು ಯಾವ ಮಟ್ಟದಲ್ಲಿ ಇದ್ರು ಅಂದ್ರೆ ಅಲ್ಲ, ಸುರೇಶ್ ಈ ಕಡೆ ಬಾ.
ದಯವಿಟ್ಟು ಕ್ಷಮಿಸ್ಬೇಕ್ರಿ ಸರ್.
ಮಾಡು.
ಮಂದ್ಯಾಗ ಹಂಗೆಲ್ಲ ಮಾತಾಡಬಾರ್ದು ಕವಿ, ಸಣ್ಣಕ್ಕಿದ್ ಹೋಗಿ. ಓಕೆ, ಮುತ್ತು ಹಳ್ಯಾಳ್ ಅವರು ಅದ್ಭುತವಾದಂತ ಪ್ರತಿಭೆ ಅವರಲ್ಲಿದೆ. ಮಿಮಿಕ್ರಿ ಮಾಡುವಂತ ಒಂದು ಸಾಹಸ. ತುಂಬಾ ಧನ್ಯವಾದಗಳು.
ಸೂಪರ್.